ಯುಗಾದಿ ಹಬ್ಬದ ನಿಮಿತ್ತ ಪ್ರಸಿದ್ಧ ಜ್ಯೋತಿರ್ಲಿಂಗ ಶ್ರೀಶೈಲ ಕ್ಷೇತ್ರಕ್ಕೆ ತಾಲೂಕಿನ ಉಗಾರ್ಖುರ್ದ ಪಟ್ಟಣದ ಶ್ರೀ ಗುರುಸ್ಥಲ ಶ್ರೀಶೈಲ ಮಲ್ಲಿಕಾರ್ಜುನ ಮಠದ ಕಂಬಿ ಮಲ್ಲಯ್ಯನನ್ನು ಈರಯ್ಯ ಜಡಿಮಠ ನೇತೃತ್ವದಲ್ಲಿ ಪಾದಯಾತ್ರೆ ಕೈಗೊಂಡಿದ್ದರು. ಇದೀಗ ಯುಗಾದಿ ಹಬ್ಬ ಶ್ರೀ ಭ್ರಮರಾಂಬ ದೇವಿ ಸಮೇತ ಶ್ರೀ ಮಲ್ಲಿಕಾರ್ಜುನ ರಥೋತ್ಸವದಲ್ಲಿ ಭಾಗಿಯಾದ ಕಂಬಿ ಮಲ್ಲಯ್ಯನನ್ನು ಗುರುವಾರ ದಿವಸ ಪಟ್ಟಣಕ್ಕೆ ಆಗಮಿಸಿದ ಹಿನ್ನೆಲೆ ಮಠದ ಗುರುಗಳಾದ ಸುನಿಲ್ ಹಿರೇಮಠ ಸೇರಿ ಭಕ್ತಾದಿಗಳು ಬರಮಾಡಿಕೊಂಡರು. ನಂತರ ಅತಿ ವಿಜೃಂಭಣೆಯಿಂದ ಮಂಗಳಾರತಿ ಮಾಡಿ ಭಕ್ತರಿಗೆ ಪಾನಕ ಪ್ರಸಾದ ವಿತರಿಸಲಾಯಿತು. ಇದೀಗ ಐದು ದಿನಗಳ ಕಾಲ ಕಂಬಿ ಮಲ್ಲಯ್ಯನಿಗೆ ವಿಶೇಷ ನೆರವೇರಿಸಿ ಐದು ದಿನಗಳ ಕಾಲ ಕಂಬಿ ಮಲ್ಲಯ್ಯನಿಗೆ ವಿಶೇಷ ಪೂಜೆ ನೆರವೇರಿಸಿ ಸೋಮವಾರದಂದು ಐದೇಶಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀಶೈಲ ಮಲ್ಲಿಕಾರ್ಜುನ ಮಠದ ಗುರುಗಳಾದ ಸುನಿಲ್ ಹಿರೇಮಠ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಸಮಯದಲ್ಲಿ ಶ್ರೀಮತಿ ರೇಣುಕಾ ಹಿರೇಮಠ, ಶ್ರೀಶೈಲ ಜಡಿಮಠ, ಸೋಮಯ್ಯ ಮಠಪತಿ, ಶಿವಾನಂದ ಹಿರೇಮಠ, ಜಗದೀಶ್ ಹಿರೇಮಠ ಸೇರಿ ಭಕ್ತಾದಿಗಳು ಕೂಡ ಪಾಲ್ಗೊಂಡಿದ್ದರು.
ಅಲ್ಲಿಗೆ ಹೋದಾರಂತ ಏನ ಕೊಡುವನೋ ಮಲ್ಲಯ್ಯ, ಏನ ಕೊಡುವನೋ ಮಲ್ಲಯ್ಯ. ಅನುದೀನ ಗುರವಿನ ನಾನೇ ನಂಬುದು ಬೇಡರೆ ಭ್ರಾಂತಿ ಜ್ಞಾನಿಗಳೊಡನಾಡಿರೆ, ನಾನೇ ನಂಬುದು ಬೇಡರೆ ಭ್ರಾಂತಿ ಜ್ಞಾನಿಗಳೊಡನಾಡಿರೆ. ದೀನ ವಿಷಯದ ಜನ್ಮ ಎನ್ನುವ ಲಿಂಗಕ್ಕೆ.